ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲು ರೆಡ್ ಬಟನನ್ನು ಒತ್ತಿ, ನಂತರ ನಿರಂತರ ಮಾಹಿತಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Devaraju Chandra, Janani Trust Bangalore YouTube ಚಾನಲ್ನಿಂದ. ಕಳೆದ ತರಗತಿಯಲ್ಲಿ ನಾವು ತಿಳಿದುಕೊಂಡಿದ್ವಿ, ಕ್ರಾಂತಿಕಾರರ ಯುಗದಲ್ಲಿ ಕ್ರಾಂತಿಕಾರರು ಏನೇನೆಲ್ಲ ಮಾಡಿದ್ರು, ಕೆಲವೊಂದು ಬ್ರಿಟಿಷ್ ಅಧಿಕಾರಿಗಳ ಹತ್ಯೆಗಳನ್ನು ಹೇಗೆ ಮಾಡಿದ್ರು, ಕ್ರಾಂತಿಕಾರರ ಕೆಲವೊಂದು ಸಂಘಟನೆಗಳ ಮಾಹಿತಿಗಳನ್ನು ನಾವು ನೀಡಿದ್ವಿ. ಈ ತರಗತಿಯಲ್ಲಿ ಕ್ರಾಂತಿಕಾರರ ಪ್ರಮುಖ ಪಿತೂರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಬಹಳಷ್ಟು ಭಾರತ ಸ್ವಾತಂತ್ರ್ಯ ಪಡೆಯುವಷ್ಟರಲ್ಲಿ ಹಲವಾರು ಪಿತೂರಿಗಳನ್ನ ಕ್ರಾಂತಿಕಾರರು ಮಾಡಿದ್ರು. ಬ್ರಿಟಿಷರ ವಿರುದ್ಧ ಬಹಳಷ್ಟು ಬಾರಿ ಹೋರಾಟಗಳನ್ನ ನಡೆಸಿದ್ರು, ಅವರ ವಿರುದ್ಧವಾಗಿ ದಂಗೆ ಎದ್ದಿದ್ರು. ಅಂತಹ ಪಿತೂರಿಗಳಲ್ಲಿ, ಹೋರಾಟಗಳಲ್ಲಿ ಕೆಲವು ಪ್ರಮುಖವಾದಂಥವು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಮುಖವಾದಂತಹ ಕೆಲವೊಂದು ಪಿತೂರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕ್ರಾಂತಿಕಾರರ ಪಿತೂರಿಗಳಲ್ಲಿ muzaparpur pituri 1908. ಈ ಪಿತೂರಿಯು 1908ರಲ್ಲಿ ಮುಜಾಫರ್ಪುರದ ನ್ಯಾಯಾಧೀಶರಾದಂತಹ ಕಿಂಗ್ಸ್ಫರ್ಡ್ನನ್ನ ಹತ್ಯೆಗೈಯಲು ಖುದಿರಾಮ್ ಬೋಸ್ ಮತ್ತು ಪ್ರಫುಲ್ಲಾ ಚಾಕಿರ್ ವಿಫಲ ಯತ್ನವನ್ನ ನಡೆಸ್ತಾರೆ. ಯಾರು? ಖುದಿರಾಮ್ ಬೋಸ್ ಮತ್ತು ಪ್ರಫುಲ್ಲಾ ಚಾಕಿರ್ ಇವರುಗಳು ಕಿಂಗ್ಸ್ಫರ್ಡ್ನನ್ನ ಹತ್ಯೆಗೈಯೋದಕ್ಕೆ ವಿಫಲವಾದಂತಹ ಪ್ರಯತ್ನವನ್ನ ಮಾಡ್ತಾರೆ. ಈ ಪಿತೂರಿಯಲ್ಲಿ ಬ್ರಿಟಿಷ್ ಸರ್ಕಾರದಿಂದ ಗಲ್ಲಿಗೇರಿಸಲ್ಪಟ್ಟ ಕಿರಿಯ ಕ್ರಾಂತಿಕಾರಿ ನಾಯಕನೇ ಖುದಿರಾಮ್ ಬೋಸ್. ಪ್ರಫುಲ್ಲಾ ಚಾಕಿರ್ ನಂತರ ಈ ಪ್ರಫುಲ್ಲಾ ಚಾಕಿರ್ ಇದನ್ನಲ್ಲ, ಇವನು ಆತ್ಮಹತ್ಯೆಯನ್ನ ಮಾಡಿಕೊಳ್ತಾನೆ ಈ ಘಟನೆಗೆ ಸಂಬಂಧಿಸಿದಂತೆ. ಈ ಪಿತೂರಿಯಲ್ಲಿ ನಿಜವಾದ ಗುರಿ ಕಿಂಗ್ಸ್ಫರ್ಡ್ ಆಗಿದ್ದ. ಆದರೆ ಕಿಂಗ್ಸ್ಫರ್ಡ್ನ ಬದಲಾಗಿ ಇಬ್ಬರು ಬ್ರಿಟಿಷ್ ಮಹಿಳೆಯರು, ಕೆನಡಿ ಮತ್ತು ಪ್ರಿನ್ಸ್ಲೆ ಕೆನಡಿ ಎನ್ನುವಂತಹ ತಾಯಿ ಮತ್ತು ಮಗಳು muzaparpur ಪಿತೂರಿಯಲ್ಲಿ ಸಾವಿಗೀಡಾಗ್ತಾರೆ.
ಎರಡನೇದು alipur pituri 1908. ಇದು ಕೆಲವು ಕ್ರಾಂತಿಕಾರಿಗಳು ಬ್ರಿಟಿಷರ ವಿರುದ್ಧ ಸಶಸ್ತ್ರವಾದಂತಹ ದಂಗೆಯನ್ನು ನಡೆಸುವಂತಹ ಉದ್ದೇಶದಿಂದ ಆಲಿಪುರದಲ್ಲಿ ಬಾಂಬನ್ನು ಉತ್ಪಾದಿಸುವಂತಹ ಕೆಲಸವನ್ನ ಮಾಡ್ತಾರೆ. ಕ್ರಾಂತಿಕಾರಿಗಳು ಬಾಂಬನ್ನು ಯಾಕೆ ಉತ್ಪಾದನೆ ಮಾಡ್ತಿದ್ರು ಅಂದ್ರೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಬಾಂಬ್ ಉತ್ಪಾದನೆ ಆಗ್ತಾ ಇತ್ತು. ಏಕೆಂದ್ರೆ ಬೇರೆ ಕಡೆಯಿಂದ ಸುಲಭವಾಗಿ ತರಿಸ್ಕೊಳ್ಳೋದು ಅವರಿಗೆ ಕಷ್ಟ ಆಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಅವರು ಬಾಂಬ್ಗಳನ್ನು ಉತ್ಪಾದಿಸ್ತಿದ್ರು. ಬ್ರಿಟಿಷ್ ಸರ್ಕಾರ ಸಕ್ರಿಯ ಬಾಂಬುಗಳನ್ನ ಆಲಿಪುರದಲ್ಲಿ ಪತ್ತೆ ಹಚ್ಚಿಬಿಡುತ್ತೆ. ಏನು ಇವರು ಉತ್ಪಾದನೆ ಮಾಡ್ತಿದ್ರು ಅಂತಹ ಸಂದರ್ಭದಲ್ಲಿ ಪತ್ತೆ ಹಚ್ಚುತ್ತೆ. ಬರೀಂದ್ರ ಕುಮಾರ್ ಘೋಷ್ ಮತ್ತು ಅರವಿಂದ ಘೋಷ್ ಆಲಿಪುರ್ ಪಿತೂರಿಯಲ್ಲಿ ತೊಡಗಿಕೊಂಡಿರ್ತಾರೆ. ಆಲಿಪುರ್ ಪಿತೂರಿಯ ನಂತರ ಅರವಿಂದೋ ಘೋಷ್ ಅವರು ಪಾಂಡಿಚೇರಿಗೆ ಪಲಾಯನಗೈತಾರೆ. ಅರವಿಂದೋ ಘೋಷ್ ಅವರು, ಅರವಿಂದೋ ಘೋಷ್ ನಾವು ಕಳೆದ ಎಲ್ಲ ತರಗತಿಗಳಲ್ಲಿ ತೀವ್ರಗಾಮಿಗಳ ವಿಷಯ ಬಂದಾಗ ಇವ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಅರವಿಂದೋ ಘೋಷ್ ಅವರು ಪಾಂಡಿಚೇರಿಗೆ ಹೋಗಿ ಅಲ್ಲಿ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅರವಿಂದೋ ಆಶ್ರಮವನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಮೂರನೆಯದು dehali pituri 1912. 1911ರಲ್ಲಿ ಎರಡನೇ ಲಾರ್ಡ್ ಹಾರ್ಡಿಂಜ್ ಬಂಗಾಳದ ವಿಭಜನೆಯನ್ನ ರದ್ದುಪಡಿಸ್ತಾನೆ. 1905ರಲ್ಲಿ ಬಂಗಾಳ ವಿಭಜನೆ ಆಗಿತ್ತು. ಆ ವಿಭಜನೆಯನ್ನ ಭಾರತೀಯರ ತೀವ್ರ ವಿರೋಧದ ನಡುವೆ ಲಾರ್ಡ್ ಹಾರ್ಡಿಂಜ್ ಬಂಗಾಳದ ವಿಭಜನೆಯನ್ನ ರದ್ದುಪಡಿಸ್ತಾನೆ. ರದ್ದುಪಡಿಸಿ ನಂತರ ಮೊದಲು ಕಲ್ಕತ್ತಾ ರಾಜಧಾನಿಯಾಗಿತ್ತು, ಅದನ್ನ ದೆಹಲಿಗೆ 1911ರಲ್ಲಿ ದೆಹಲಿಗೆ ರಾಜಧಾನಿಯನ್ನ ವರ್ಗಾವಣೆ ಮಾಡ್ತಾರೆ. ಇದು ಬಹಳಷ್ಟು ಕ್ರಾಂತಿಕಾರಿಗಳಿಗೆ ಇಷ್ಟ ಇರಲಿಲ್ಲ. ಇದನ್ನೇ ಕಾರಣವಾಗಿಟ್ಟುಕೊಂಡು ದೆಹಲಿಯ ಚಾಂದಿನಿ ಚೌಕವನ್ನ ಪ್ರವೇಶಿಸುವಂತಹ ಸಂದರ್ಭದಲ್ಲಿ ಬ್ರಿಟಿಷ್ ವೈಸ್ರಾಯ್ ಎರಡನೇ ಹಾರ್ಡಿಂಜ್ನನ್ನ, ಬ್ರಿಟಿಷ್ ವೈಸ್ರಾಯ್ ಎರಡನೇ ಹಾರ್ಡಿಂಜ್ ಹತ್ಯೆಗೈಯಲು ಸಚಿನ್ ಸನ್ಯಾಲ್ ಮತ್ತು ರಾಸ್ ಬಿಹಾರಿ ಬೋಸ್ ವಿಫಲ ಯತ್ನವನ್ನ ನಡೆಸ್ತಾರೆ. ಯಾರು? ಸಚಿನ್ ಸನ್ಯಾಲ್ ಮತ್ತು ರಾಸ್ ಬಿಹಾರಿ ಬೋಸ್ ಇವರು ವಿಫಲ ಯತ್ನವನ್ನ ನಡೆಸ್ತಾರೆ. ನಂತರದ ಪಿತೂರಿ peshavar pituri 1922ರಲ್ಲಿ ನಡೆದಿತ್ತು. 1922ರಲ್ಲಿ ಪೇಶಾವರದ ಮುಜಾಹಿದ್ ಸಂಘಟನೆಯು ಕಮ್ಯುನಿಸ್ಟ್ ತರಬೇತಿ ಪಡೆಯುವ ಉದ್ದೇಶದಿಂದ ರಷ್ಯಾದ ಮಾಸ್ಕೋಗೆ ಹೋಗಿರುತ್ತೆ.
ಯಾಕೆ ರಷ್ಯಾದ ಮಾಸ್ಕೋಗೆ ಹೋಯಿತು ಅಂದ್ರೆ 1917ರ ರಷ್ಯಾದ ಕ್ರಾಂತಿಯು ಪೇಶಾವರದ ಮುಜಾಹಿದ್ ಸಂಘಟನೆಗೆ ಪ್ರೇರೇಪಿತವಾಗಿರುತ್ತೆ. ಈ ಕಾರಣದಿಂದಾಗಿ ಇವರು ರಷ್ಯಾದಿಂದ ತರಬೇತಿಯನ್ನು ಪಡೆದುಕೊಂಡು ಬರೋದಕ್ಕೆ ಪೇಶಾವರದ ಮುಜಾಹಿದ್ ಸಂಘಟನೆ ಹೋಗಿರುತ್ತೆ. ಇವರು ಭಾರತಕ್ಕೆ ವಾಪಸ್ಸಾದ ನಂತರ ಬ್ರಿಟಿಷ್ ಸರ್ಕಾರ ಇವರೆಲ್ಲರನ್ನು ಬಂಧಿಸುತ್ತೆ. ನಂತರದ ಪಿತೂರಿ kanpura pituri. kanpura pituri 1924. ಬ್ರಿಟಿಷರ ವಿರುದ್ಧ ಜನರನ್ನ ಸಂಘಟಿಸುವ ಕೆಲಸದಲ್ಲಿ ಕೆಲ ಕ್ರಾಂತಿಕಾರಿಗಳು ನಿರತರಾಗಿದ್ದರು. ಬ್ರಿಟಿಷ್ ಸರ್ಕಾರವು ನಳಿನಿ ಗುಪ್ತಾ, ಸೌಕತ್ ಉಸ್ಮಾನಿ, ಮುಜಾಫರ್ ಅಹಮದ್, SA ದಂಗೆಯವರನ್ನ ಈ ಪಿತೂರಿಗೆ ಸಂಬಂಧಿಸಿದಂತೆ ಬಂಧಿಸುತ್ತೆ. ಬ್ರಿಟಿಷ್ ಸರ್ಕಾರ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಸಾರ್ವಭೌಮತೆಗೆ ಧಕ್ಕೆಯುಂಟು ಮಾಡ್ತಾರೆ, ಇವರೆಲ್ಲರೂ ಧಕ್ಕೆ ಉಂಟು ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರೆಲ್ಲರನ್ನ ಬಂಧಿಸುತ್ತೆ. ಈ ಘಟನೆಯಲ್ಲಿ MN Roy ಭಾಗಿಯಾಗಿರಲಿಲ್ಲ. ಜೊತೆಗೆ ಗುಲಾಂ ಹುಸೇನ್ರನ್ನ ಬ್ರಿಟಿಷರು ತಮಗೆ ಮಾಹಿತಿ ನೀಡಿದ್ರು ಅನ್ನುವಂತಹ ಕಾರಣವನ್ನ ನೀಡಿ ಕ್ಷಮಿಸ್ಬಿಡುತ್ತೆ. ಉಳಿದ ಎಲ್ರಿಗೂ ಕೂಡ 4 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಮುಂದಿನ ಪಿತೂರಿ kakori pituri 1925. ಏನಪ್ಪ ಈ kakori pituri? ಸರ್ಕಾರದ ಖಜಾನೆಯನ್ನ ದೋಚುವ ಮೂಲಕ ಕ್ರಾಂತಿಕಾರರು ಹಣಕಾಸನ್ನು ಸಂಗ್ರಹಿಸ್ತಾ ಇದ್ರು. ಏಕೆಂದ್ರೆ ಕ್ರಾಂತಿಕಾರರ ಕ್ರಾಂತಿಕಾರಿ ಚಟುವಟಿಕೆಗಳಿಗೆ ಹಣಕಾಸಿನ ಮೂಲ ಕಡಿಮೆ ಇತ್ತು. ಹಾಗಾಗಿ ಸರ್ಕಾರದ ಖಜಾನೆಗಳನ್ನು ಕೂಡ ದೋಚುವಂತಹ ಕೆಲಸ ಅಲ್ಲಲ್ಲಿ ನಡೆಯುತ್ತಿತ್ತು. ಇದು ಸಹರ್ಪುರ ಮತ್ತು ಲಕ್ನೋ, ಸಹರ್ಪುರ ಮತ್ತು ಲಕ್ನೋ ನಡುವಿನ ಮಧ್ಯೆಯ ರೈಲು ಮಾರ್ಗದ ಮಧ್ಯೆ ನಡೆದಂತಹ ರೈಲು ಡಕಾಯಿತಿ ಪ್ರಕರಣ ಕಾಕೋರಿ ಪಿತೂರಿಯಾಗಿದೆ. HRAದ ಸದಸ್ಯರು ಸರ್ಕಾರಿ ಖಜಾನೆಯ ಮೇಲೆ ದಾಳಿಯನ್ನ ನಡೆಸ್ತಾರೆ. ಹಿಂದೂಸ್ತಾನ್ ರಿಪಬ್ಲಿಕ್ ಆರ್ಮಿಯ ಸದಸ್ಯರು ಸರ್ಕಾರಿ ಖಜಾನೆಯ ಮೇಲೆ ದಾಳಿಯನ್ನ ನಡೆಸ್ತಾರೆ. ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಅಸಾದುಲ್ಲಾ ಖಾನ್, ರಾಜೇಂದ್ರ ಲಾಹಿರಿ ಮತ್ತು ರೋಷನ್ ಲಾಲ್ ರವರು ಕಾಕೋರಿ ಪಿತೂರಿಯ ಪ್ರಮುಖ ನಾಯಕರು. ಕಾಕೋರಿ ಪಿತೂರಿಯ ಪ್ರಮುಖ ನಾಯಕರು ಯಾರಂದ್ರೆ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ರಾಮ್ ಪ್ರಸಾದ್ Bismillah, Asadullah Khan, Rajendra Lahiri, Roshan Lal ಅವರಾಗಿದ್ದಾರೆ. ಬ್ರಿಟಿಷ್ ಸರ್ಕಾರ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ರಾಜೇಂದ್ರ ಲಾಹಿರಿ, ಅಸಾದುಲ್ಲಾ ಖಾನ್, ರೋಷನ್ ಲಾಲ್ ಅವರನ್ನ, ಈ ನಾಲ್ಕು ಜನರನ್ನ, ರೋಷನ್ ಲಾಲ್, ಅಸಾದುಲ್ಲಾ ಖಾನ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ರಾಜೇಂದ್ರ ಲಾಹಿರಿ ಅವರನ್ನ ಗಲ್ಲಿಗೇರಿಸುತ್ತೆ. ಸಚೀಂದ್ರನಾಥ್ ಸನ್ಯಾಲ್ರನ್ನ ಅಜೀವ ಪರ್ಯಂತ ಅಂಡಮಾನ್ಗೆ ಗರೀಪಾರು ಮಾಡಲಾಗತ್ತೆ. ಈ ಪಿತೂರಿಯಲ್ಲಿ ಚಂದ್ರಶೇಖರ್ ಆಜಾದ್ ರವರು ಪಲಾಯನಗೈದಂತಹ ಏಕೈಕ ಕ್ರಾಂತಿಕಾರಿಯಾಗಿರ್ತಾರೆ. kakori ಪಿತೂರಿಯಲ್ಲಿ ಪಲಾಯನಗೈದ ಏಕೈಕ ಕ್ರಾಂತಿಕಾರಿ ಚಂದ್ರಶೇಖರ್ ಆಜಾದ್ ಅವರಾಗಿದ್ದಾರೆ. ಬನ್ವಾರಿ ಲಾಲ್ ಮತ್ತು ಜೋಗೇಶ್ ಚಟರ್ಜಿ kakori ಪಿತೂರಿಯಲ್ಲಿ ಭಾಗಿಯಾದ ಇತರೆ ಕ್ರಾಂತಿಕಾರಿ ನಾಯಕರುಗಳಾಗಿದ್ದಾರೆ. ನಂತರದ ಪಿತೂರಿ lahore pituri 1929. ಲಾಲಾ ಲಜಪತ್ ರಾಯ್, ಜವಾಹರ್ಲಾಲ್ ನೆಹರು ಮತ್ತು ಗೋವಿಂದ ವಲ್ಲಭ ಪಂತ್ರವರು ಸೈಮನ್ ಕಮಿಷನ್ ಪ್ರತಿಭಟನೆಯಲ್ಲಿ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಸೌಂಡರ್ಸ್ನಿಂದ ಗಾಯಗೊಂಡಿರ್ತಾರೆ. ಇದನ್ನು ನಾವು ಈಗಾಗಲೇ ಲಾಸ್ಟ್ ಕ್ಲಾಸಲ್ಲೂ ಡಿಸ್ಕಸ್ ಮಾಡಿದ್ದೇವೆ. lahore ಪಿತೂರಿಯಲ್ಲಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಪೊಲೀಸ್ ಅಧಿಕಾರಿ ಸೌಂಡರ್ಸ್ನನ್ನ ಹತ್ಯೆಗೈತಾರೆ. ಸೌಂಡರ್ಸ್ ಲಾಲಾ ಲಜಪತ್ ರಾಯ್, ಜವಾಹರ್ಲಾಲ್ ನೆಹರು ಮತ್ತು ಗೋವಿಂದ ವಲ್ಲಭ ಪಂತ್ರವರಿಗೆ ಗಾಯಗೊಳ್ಳುವಂತೆ ಮಾಡಿದ್ದು ಸೌಂಡರ್ಸ್ ಎನ್ನುವಂತಹ ಕಾರಣಕ್ಕೋಸ್ಕರ ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ಅವನನ್ನ ಹತ್ಯೆಗೈತಾರೆ. lahore ಪಿತೂರಿಯಲ್ಲಿ ಚಂದ್ರಶೇಖರ್ ಆಜಾದ್ ಲಾರ್ಡ್ ಇರ್ವಿನ್ ಪ್ರಯಾಣಿಸುತ್ತಿದ್ದಂತಹ ರೈಲನ್ನ ಸ್ಫೋಟಿಸುವುದಕ್ಕೋಸ್ಕರ ವಿಫಲವಾದಂತಹ ಯತ್ನವನ್ನ ಮಾಡ್ತಾನೆ. ಫೆಬ್ರವರಿ 27, 1931ರಂದು ಅಲಹಾಬಾದ್ನ ಆಲ್ಫ್ರೆಡ್ ಪಾರ್ಕ್ನಲ್ಲಿ ಪೊಲೀಸ್ ಎನ್ಕೌಂಟರ್ನಿಂದಾಗಿ ಚಂದ್ರಶೇಖರ್ ಆಜಾದ್ ಸಾವಿಗೀಡಾಗ್ತಾನೆ. ಫೆಬ್ರವರಿ 27, 1931ರಂದು ಚಂದ್ರಶೇಖರ್ ಆಜಾದ್ ಅಲಹಾಬಾದ್ನ ಆಲ್ಫ್ರೆಡ್ ಪಾರ್ಕ್ನಲ್ಲಿ ಹತ್ಯೆಗೀಡಾಗ್ತಾನೆ. ಈ ಪಿತೂರಿಯಲ್ಲಿ ಬ್ರಿಟಿಷ್ ಸರ್ಕಾರ ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ ರನ್ನ ಮರಣದಂಡನೆಯನ್ನು ಕೂಡ ವಿಧಿಸುತ್ತೆ.
ಮಾರ್ಚ್ 23 1931ರಂದು ಬ್ರಿಟಿಷ್ ಸರ್ಕಾರ ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ರನ್ನ ಲಾಹೋರ್ ಜೈಲಿನಲ್ಲಿ ಗಲ್ಲಿಗೇರಿಸುತ್ತದೆ. ಅವರ ಅಂತ್ಯ ಸಂಸ್ಕಾರವನ್ನ ಸಟ್ಲೇಜ್ ನದಿಯ ದಂಡಿಯ ಮೇಲಿನ ಹುಸೇನ್ ವಾಲಾ ಎಂಬ ಸ್ಥಳದಲ್ಲಿ, ಹುಸೇನ್ ವಾಲಾ ಎಂಬ ಸ್ಥಳದಲ್ಲಿ ನಡೆಸಲಾಗುತ್ತೆ. ಅಂತ್ಯ ಸಂಸ್ಕಾರವನ್ನ ಹುಸೇನ್ ವಾಲಾ ಎನ್ನುವಂತಹ ಸ್ಥಳದಲ್ಲಿ ನಡೆಸಲಾಗುತ್ತೆ. ಮಾರ್ಚ್ 29, 1931ರಂದು ಅಖಿಲ ಭಾರತ ಕಾಂಗ್ರೆಸ್ ಸಮ್ಮೇಳನ ನಡೆಯುತ್ತೆ. ಈ ಸಮ್ಮೇಳನದಲ್ಲಿ ಭಗತ್ ಸಿಂಗ್ ರವರಿಗೆ ಗಾಂಧೀಜಿಯವರು ಯಾವುದೇ ರೀತಿಯ ಅಥವಾ ಭಗತ್ ಸಿಂಗ್ ರವರಿಗೆ ಜೈಲು ಶಿಕ್ಷೆ ಅಥವಾ ನೇಣುಗಂಬವನ್ನು ಏರಿಸುವುದಕ್ಕೆ ತಡೆಯೋದಕ್ಕೋಸ್ಕರ ಗಾಂಧೀಜಿಯವರು ಪ್ರಯತ್ನವನ್ನ ಪಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಕಪ್ಪು ಬಟ್ಟೆಯನ್ನು ಪ್ರದರ್ಶಿಸಿ ವಿರೋಧವನ್ನು ಕೂಡ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದಲ್ಲಿ ಹೇಳಲಾಗುತ್ತೆ. ಇದನ್ನು ಕುರಿತಾಗಿ ಜವಾಹರ್ಲಾಲ್ ನೆಹರೂರವರು ಹೇಳ್ತಾರೆ, ಭಗತ್ ಸಿಂಗ್ ಶವವು ಭಾರತೀಯರು ಮತ್ತು ಬ್ರಿಟಿಷ್ ಸರ್ಕಾರದಲ್ಲಿ ಎಂದೆಂದೂ ಚಿರಸ್ಥಾಯಿಯಾಗಿ ಉಳಿಯುತ್ತೆ. ಭಗತ್ ಸಿಂಗ್ ಶವ ಭಾರತೀಯರ ಮನಸ್ಸಿನಲ್ಲಿ ಎಂದೆಂದಿಗೂ, ಭಗತ್ ಸಿಂಗರ ಸಾವು ಭಾರತೀಯರ ಮನಸ್ಸಿನಲ್ಲಿ ಎಂದೆಂದಿಗೂ ಚಿರಸ್ಥಾಯಿಯಾಗಿ ಉಳ್ಕೊಳ್ಳುತ್ತೆ. ಬ್ರಿಟಿಷರಿಗೆ ಅದು ಸಿಂಹ ಸ್ವಪ್ನವಾಗಿ ಕಾಡ್ತಾನೆ ಇರುತ್ತೆ ಅನ್ನುವಂತಹ ಅರ್ಥದಲ್ಲಿ ಜವಾಹರ್ಲಾಲ್ ನೆಹರೂರವರು ಹೇಳ್ತಾರೆ. ನಂತರದಲ್ಲಿ ನೋಡೋದಾದ್ರೆ ಚಿತ್ತಗಾಂಗ್ ಶಸ್ತ್ರಾಗಾರಗಳ ಮೇಲಿನ ದಾಳಿ. ಚಿತ್ತಗಾಂಗ್ ಶಸ್ತ್ರಾಗಾರಗಳ ಮೇಲಿನ ದಾಳಿ ಏಪ್ರಿಲ್ 18, 1930. ಸೂರ್ಯಸೇನರ ನಾಯಕತ್ವದಲ್ಲಿ ಕೆಲವು ಕ್ರಾಂತಿಕಾರರು ವೇಷವನ್ನ ಬದಲಾಯಿಸಿಕೊಂಡು ಚಿತ್ತಗಾಂಗ್ನ ಎರಡು ಶಸ್ತ್ರಾಗಾರಗಳ ಮೇಲೆ ದಾಳಿಯನ್ನ ನಡೆಸ್ತಾರೆ. ಇದರ ಪ್ರಮುಖ ನಾಯಕ ಸೂರ್ಯಸೇನ್. ಸೂರ್ಯಸೇನ್ ಬ್ರಿಟಿಷರಿಗೆ ಸೇರಿದ ಶಸ್ತ್ರಾಸ್ತ್ರಗಳನ್ನ ವಶಪಡಿಸಿಕೊಳ್ಳುವುದು ಚಿತ್ತಗಾಂಗ್ ಶಸ್ತ್ರಾಗಾರ ದಾಳಿಯ ಪ್ರಮುಖವಾದಂತಹ ಉದ್ದೇಶ ಆಗಿತ್ತು. ಕಲ್ಪನಾ ದತ್, ಪ್ರೀತಿಲತಾ ವಡೇದರ್, ಬೀನಾ ದಾಸ್, ಶಾಂತಿ, ಸುನೀತಿ ಚೌಧರಿ, ಲೋಕನಾಥ್, ಗಣೇಶ್ ಬೋಸ್, ಅನಂತ್ ಸಿಂಗ್ ರವರು ಇದರ ಪ್ರಮುಖ ನಾಯಕರಾಗಿದ್ದಾರೆ. ಚಿತ್ತಗಾಂಗ್ ಶಸ್ತ್ರಾಗಾರ ದಾಳಿಯ ಪ್ರಮುಖ ನಾಯಕರಾಗಿದ್ದಾರೆ.
57 ಕ್ರಾಂತಿಕಾರರು 2 ಶಸ್ತ್ರಾಗಾರಗಳನ್ನು ಮುತ್ತಿಗೆ ಹಾಕಿ 64 ಜನ ಬ್ರಿಟಿಷ್ ಸೈನಿಕರನ್ನ ಚಿತ್ತಗಾಂಗ್ನಲ್ಲಿ ಕೊಲ್ತಾರೆ. 64 ಜನ ಬ್ರಿಟಿಷ್ ಸೈನಿಕರನ್ನ 57 ಕ್ರಾಂತಿಕಾರರು 2 ಶಸ್ತ್ರಾಗಾರಗಳಿಂದ ಕೊಲ್ತಾರೆ. ಬ್ರಿಟಿಷ್ ಸರ್ಕಾರ ಇದರ ಪರಿಣಾಮವಾಗಿ ಬ್ರಿಟಿಷ್ ಸರ್ಕಾರ ಸೂರ್ಯಸೇನರವರನ್ನ ಜನವರಿ 12, 1934ರಂದು ಸೂರ್ಯಸೇನರವರನ್ನ ಗಲ್ಲಿಗೇರಿಸುತ್ತೆ. ಇದಿಷ್ಟು ಪಿತೂರಿಗಳು ಪ್ರಮುಖ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಹಾಗೂ ಭಾರತದ ಸ್ವಾತಂತ್ರ್ಯ ಹೋರಾಟದ ದೃಷ್ಟಿಯಿಂದ ಇದಿಷ್ಟು ಪ್ರಮುಖ ಅಂತ ಅಂದ್ಕೊಂಡು ಇದಿಷ್ಟರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡುವಂತಹ ಕೆಲಸವನ್ನ ಮಾಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಸಾಧ್ಯವಾದಷ್ಟು ಕೆಲವು ಕ್ರಾಂತಿಕಾರಿಗಳು ವಿಚಾರಗಳನ್ನು ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ. ಧನ್ಯವಾದಗಳು ಸ್ನೇಹಿತರೆ.
ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲು ರೆಡ್ ಬಟನನ್ನು ಒತ್ತಿ, ನಂತರ ನಿರಂತರ ಮಾಹಿತಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ.